ಇದೊಂದು ದುರದೃಷ್ಟಕರವಾದಂಥ ಘಟನೆ. ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕು ಎನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಮತ್ತು ಇಂಥ ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ಆಗಲಿ, ನಮ್ಮ ರಾಜ್ಯದಲ್ಲಿ ಆಗಲಿ ಎಲ್ಲಿಯೂ ಕೂಡ ಮರುಕಳಿಸಬಾರದು. ಆರೋಪಿಗಳನ್ನು ಸೂಕ್ತವಾಗಿ ನಾವು ಪೊಲೀಸ್ ಇಲಾಖೆಯವರು ಬಂಧಿಸ್ತಾರೆ ಎನ್ನುವಂಥ ಭರವಸೆಯು ಕೂಡ ಇದೆ. ಮತ್ತು ನಾನು ಹೇಳುವುದೆಂದರೆ, ಯಾರು ಕೊಲೆ ಆಗಿದ್ದಾರೆ ಅವರ ಮನೆಯವರ ತುಂಬ ನೊಂದು ಸಂಕಷ್ಟದಲ್ಲಿದ್ದಾರೆ. ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಇಲಾಖೆಯವರಿಗೆ ತುಂಬ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನಿಮ್ಗೆ ಬೇಸರ ಆಗುದಿಲ್ಲ ಜೊತೆಗೆ ಇದ್ದವರಿಗೆ ಹೀಗೆ ಮಾಡಿ?
ಸೈಫ್ ಎಂತ ವ್ಯಕ್ತಿ?
ಜೊತೆಗೆ ಇದ್ದವರು ಬೇಸರ ಆಗ್ತದೆ, ಅದು ಎಲ್ಲರೂ ಕೂಡ ಹಾಗೇನೆ ಅಲ್ವಾ? ನಮ್ಮ ಒಟ್ಟಿಗೆ ಇದ್ದವರು, ಒಟ್ಟಿಗೆ ಆಟ ಆಡ್ತಾ ಇದ್ದವರು ಆಗಿರುವಾಗ ಇದೊಂದು ತುಂಬ ನೋವಿನ ಸಂಗತಿ, ದುರದೃಷ್ಟಕರ. ಇಂಥ ಸಂಭಾವನೆ ಇನ್ನು ಮುಂದೆ ನಡಿಬಾರ್ದು.
ಸೈಫ್ ಎಂತ ವ್ಯಕ್ತಿ ಅಂತ ಹೇಳ್ತಾರೆ?
ಸೈಫ್ ಅವರು ಓಕೆ, ನಮ್ಮೊಟ್ಟಿಗೆ ಆಟ ಆಡ್ತಿದ್ದವರು, ಒಳ್ಳೆಯ ಸಮಾಜಮುಖಿ ಕೆಲಸಗಳು ಕೂಡ ಮಾಡಿದ್ದಾರೆ. ಮತ್ತು ಇವರ ಯಾವ ದ್ವೇಷದಿಂದ ಇದು ಮಾಡಿದ್ದಾರೆ ಎನ್ನುವಂಥದ್ದು ನಮಗೆ ಹೇಳಲಿಕ್ಕೆ.
ಆತ್ರಾಡಿಯಲ್ಲೆಲ್ಲ ಎಲ್ಲ ಧರ್ಮದ ಜೊತೆ ಬೆರೆತು ಇರ್ತಾ ಇದ್ರು.
ಆತ್ರಾಡಿಯಲ್ಲಿ ಎಲ್ಲ ಧರ್ಮದವರಿಗೆ ಜೊತೆಯಲ್ಲಿ ಇದ್ದು ನಾವೆಲ್ಲರೂ ಕೂಡ ಆತ್ರಾಡಿಯಲ್ಲಿ ಎಲ್ಲರೂ ಕೂಡ ನಾವು ಒಳ್ಳೆಯಲ್ಲಿ ಅನ್ಯೋನ್ಯವಾಗಿ ಎಲ್ಲ ಸಹೋದರ ರೀತಿಯಲ್ಲಿ ಬಾಳ್ತಾ ಇದ್ದೇವೆ. ಇದೊಂದು ಘಟನೆ ತುಂಬ ದುರದೃಷ್ಟಕರ ಹೇಳಲಿಕ್ಕೆ ಬಯಸ್ತೇನೆ.
ಏನು ಅವರದ್ದು ಅಂದರೆ ಬಸ್
ಅವರು ಬಸ್ಸಿನ ವ್ಯಾಪಾರವನ್ನು ಬಸ್ಸಿನ ವ್ಯವಹಾರವನ್ನು ನಡೆಸ್ತಿದ್ರು. AKMS ಅಂತೇಳಿ ಸುಮಾರು 35-40 ಬಸ್ಸು ಉಡುಪಿ ಮಂಗಳೂರು, ಉಡುಪಿ ಕೊಲ್ಲೂರು, ಮಂಗಳೂರು ಕೊಲ್ಲೂರು ಎನ್ನುವಂಥ ಎಕ್ಸ್ಪ್ರೆಸ್ ಬಸ್ಸುಗಳನ್ನು ನಿಭಾಯಿಸ್ತಾ ಇದ್ದರು.
ಬೇರೆ ವ್ಯವಹಾರಗಳೇನು?
ಬೇರೆ ವ್ಯವಹಾರ ಏನು?
ನವರಾತ್ರಿ ಸಮಯದಲ್ಲಿ ಉಚಿತವಾಗಿ ಉಚ್ಚಿಲ ದೇವಸ್ಥಾನದಲ್ಲಿ ಧರ್ಮಾರ್ಥವಾಗಿ ಬಸ್ಸು ಓಡಿಸುವಂಥದ್ದು ಕೂಡ ತಮಗೆ ಕೂಡ ಗೊತ್ತಿರ್ಬೋದು.
ಹಾಂ, ಬಸ್ಸು
ಇದೆಲ್ಲ ಒಳ್ಳೆಯ ಸಮಾಜಮುಖಿ ಕೆಲಸಗಳನ್ನು ಕೂಡ ಮಾಡಿದ್ದಾರೆ.
ಗಣೇಶೋತ್ಸವಕ್ಕೂ ಎಲ್ಲ ಜೊತೆ
ಗಣೇಶೋತ್ಸವ ಸ್ಥಳದಲ್ಲಿ ಕೂಡ ಎಲ್ಲರೊಟ್ಟಿಗೆ ಭಾಗಿಯಾಗಿ ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸಿ ಮಾಡಿದ್ದಾರೆ.
ಅವರ ಒಟ್ಟಿಗೆ ಇದ್ದವರೇ ಏನೋ ಮಾಡಿದ್ರು ಅಂತ SP ಹೇಳಿದರು. ಯಾಕೆ, ಏನು ಏನು ದ್ವೇಷ ಏನಿರ್ಬೋದು?
ಏನಾದ್ರು ನಿಮಗೆ ಐಡಿಯಾ ಇದೆ ಅದು?
ಅದು ನಮಗೇನು ಗೊತ್ತಿಲ್ಲ, ಇನ್ನಷ್ಟೇ ಗೊತ್ತಾಗಬೇಕು.
ಬೇರೆ ಏನಾದರೂ ವ್ಯವಹಾರ, ಅವರ ಹಣಕಾಸಿನ ವ್ಯವಹಾರ ಏನಾದರೂ ಉಂಟಾ?
ಅದೇನು ನಮ್ಗೆ ಗೊತ್ತಿಲ್ಲ, ಅದೆಲ್ಲ ಇನ್ನೂ ಕೂಲಂಕುಷ ತನಿಖೆಯಿಂದ ಗೊತ್ತಾಗಬೇಕು ಅಷ್ಟೇ.
ಸರ್, ಅವರ ಮೇಲೆ ಈಗ 18 ಕ್ರಿಮಿನಲ್ ಕೇಸ್ ಅಂತ ಹೇಳ್ತಾರೆ. ಅಂದರೆ ಯಾವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ? ಅಂದರೆ ಈ ಸಮಾಜಮುಖಿ ಕೆಲಸದಲ್ಲೇ ಆಗಿದ್ದ ಅಥವಾ ಬೇರೆ ಏನಾದರೂ?
ಏನೋ ಅವರದ್ದು ವೈಯಕ್ತಿಕ ಏನು ಆಗಿರ್ಬೋದು, ಅದರಲ್ಲಿ ಏನೋ ಸಂಘರ್ಷಗಳು ಆಗಿರ್ಬೋದು ಅಷ್ಟೇ.
ಪೊಲೀಸರು ಬೇಗ ಪತ್ತೆ ಮಾಡಲಿ ಅನ್ನೋದನ್ನು.
ಪೊಲೀಸರು ಆದಷ್ಟು ಬೇಗ ಪತ್ತೆ ಮಾಡಲಿ, ಇಂಥ ದುರ್ಘಟನೆ ಇನ್ನು ಮುಂದೆ ನಮ್ಮ ಜಿಲ್ಲೆಯಲ್ಲಿ ನಡಿಬಾರ್ದು ಎನ್ನುವಂಥದ್ದು ಒತ್ತಾಯ ಮಾಡ್ತೀನಿ.
ಉಡುಪಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಭಾಳ ಉತ್ತಮವಾಗಿ ನಡೀತಕ್ಕಂಥ ಸಂದರ್ಭದಲ್ಲಿ ಶಾಂತಿ ಮತ್ತು ಸಾಮರಸ್ಯ ಭಾಳ ಉತ್ತಮವಾದಂಥ ಒಂದು ನೆಲೆಗಟ್ಟು ಇಲ್ಲಿದೆ. ಆದರೂ ಕೂಡ ಒಂದು ಅನಿವಾರ್ಯ ಮತ್ತು ಒಂದು ದುರ್ಘಟನೆ ಮಲ್ಪೆಯ ಕೊಡವೂರಿನಲ್ಲಿ ನಡೆದಿದೆ. ಒಬ್ಬರು ಬಸ್ ಮಾಲಕರ ಕೊಲೆಯಾಗಿದೆ.
ಈ ಬಗ್ಗೆ ಭಾಳ ವಿಷಾದ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇವೆ. ಕಾರಣ, ಇವತ್ತು ನಾವು ಯಾವುದನ್ನು ಹಿಂಸೆಯಿಂದ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ ಎಂಬ ಒಂದು ಇದರಲ್ಲಿ ನಾವು ನಡ್ಕೊಂಡು ಬಂದವರು ಮತ್ತು ಈ ಜಿಲ್ಲೆ ನಡ್ಕೊಂಡು ಬಂದಿದೆ. ಯಾವುದನ್ನು ಕೂಡ ಹಿಂಸೆಯನ್ನು ತ್ಯಜಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕೇ ಹೊರತು ಹಿಂಸೆಯಿಂದ ಯಾವುದನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಇವರು ಕೂಡ ಈ ಹಿಂದೆ ಹಲವಾರು ಕೃತ್ಯಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಹಿನ್ನೆಲೆ ಇದೆ. ಆದರೆ ಎಲ್ಲವನ್ನು ಬಿಟ್ಟು ಉದ್ಯಮದತ್ತ ವಾಲಿ ತನ್ನ ಉದ್ಯಮವನ್ನು ಬಹಳ ಉತ್ತಮ ರೀತಿಯಲ್ಲಿ ನಡೆಸುವುದರ ಮೂಲಕ ನೂರಾರು ಜನರಿಗೆ ಒಂದು ಉದ್ಯೋಗವನ್ನು ಕಲ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದರು. ಇವತ್ತು ಇವರ ಒಂದು ಹತ್ಯೆಯಾಗಿದೆ. ಇದು ಬಹಳ ಖೇದಕರವಾದಂಥ ವಿಚಾರ. ಅವರ ಕುಟುಂಬದವರು ಭಾಳ ನೊಂದಿದ್ದಾರೆ. ಮತ್ತು ಪೊಲೀಸ್ ಇಲಾಖೆ ಕೂಡ, ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯವರು, ಇತರ ಪೊಲೀಸ್ ಅಧಿಕಾರಿಗಳು ಮತ್ತು ಫೊರೆನ್ಸಿಕ್ ತಜ್ಞರು ಕೂಡ ಎಲ್ಲ ರೀತಿಯ ಒಂದು ವಿವರವನ್ನು ಸಂಗ್ರಹಿಸ್ತಾ ಇದ್ದಾರೆ. ಒಂದು ಹಂತದಲ್ಲಿ ದುಷ್ಕರ್ಮಿಗಳು ಈಗಾಗಲೇ ಪೊಲೀಸರು ಐಡೆಂಟಿಫೈ ಮಾಡಿದ್ದಾರೆ. ಅವ್ರ ಜೊತೆಯಲ್ಲೇ ಇರ್ತಕ್ಕಂಥ ವ್ಯಕ್ತಿಗಳು ಇದನ್ನು ಮಾಡಿದ್ದಾರೆ ಎಂಬುದರ ಬಗ್ಗೆ ಅವರಿಗೆ ಮಾಹಿತಿ ಇದೆ. ಏನೇ ಇದ್ದರೂ ಕೂಡ ನಾವು ಕೂಡ ಇಲಾಖೆಯನ್ನು ಕೇಳ್ಕೊಂಡಿದ್ದೇವೆ. ಖಂಡಿತವಾಗಿ ಕೂಡ ದುಷ್ಕರ್ಮಿಗಳ ಶೀಘ್ರ ಪತ್ತೆ ಆಗಬೇಕು. ಇಂಥ ದುರ್ಘಟನೆಗಳು ನಡೆಯದಂತೆ ಈ ಜಿಲ್ಲೆಯಲ್ಲಿ ಮತ್ತಷ್ಟು ಬಲಿಷ್ಠ ಕಾನೂನು, ಲಾ ಆ್ಯಂಡ್ ಆರ್ಡ್ರನ್ನು ಕಾನೂನು ಕೈಗೊಳ್ಳಬೇಕಾದಂಥ ಅವಶ್ಯಕತೆ ಇದೆ. ಇಂಥ ದುರ್ಘಟನೆ ಮರಳದ ರೀತಿಯಲ್ಲಿ ಒಂದು ನಮ್ಮ ಇಲಾಖೆ ಎಚ್ಚರಿಕೆಯನ್ನು ಕೊಡಬೇಕಾದಂಥ ಅಗತ್ಯನೂ ಕೂಡ ಇದೆ ಎಂಬುದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕೂಡ ಈಗ ಕೆಲವೊಮ್ಮೆ ಈ ಥರ ಕ್ರಿಮಿನಲ್ ಚಟುವಟಿಕೆಯಲ್ಲಿ ಹೋಗುವವರಿಗೂ ಇದೊಂದು ಪಾಠ ಆಗಬೇಕು ಅಂತ.
ಖಂಡಿತವಾಗಿಯೂ ಕೂಡ ಈ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇಂಥ ಘಟನೆಗಳ ಬಗ್ಗೆ ಭಾಳ ನಾವು ಒಂದು ಸಂದೇಶ ಅಂತೇಳಿ ಕೂಡ ನಾವು ಭಾವಿಸ್ತೇವೆ.
ಜೊತೆಗಿದ್ದವರೇ
ಜೊತೆಗಿದ್ದವರೇ ಯಾವಾಗಲೂ ಯಾವುದೇ ಸಂದರ್ಭದಲ್ಲಿ ಯಾವುದೇ ರೀತಿಯ ಆಶೆ ಆಮಿಷಗಳಿಗೆ ಒಳಗಾಗುವುದರ ಮೂಲಕ ಇಂಥ ಘಟನೆಗಳು ನಡೀತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತದೆ ಅಂತ ನಾನು ಭಾವಿಸ್ತೇನೆ.
ಇದಕ್ಕೆ ಕಾರಣ ಏನು ಅಂತೇಳಿ ಪೊಲೀಸರು ಬಯಲು ಮಾಡಬೇಕು.
ಖಂಡಿತವಾಗಿಯೂ ಕೂಡ ಇದಕ್ಕೆ ಕಾರಣ ಏನು ಎಂಬುದನ್ನು ಪೊಲೀಸ್ ಇಲಾಖೆ ತ್ವರಿತವಾಗಿ ಕ್ರಮ ಕೈಗೊಳ್ಳುತ್ತದೆ ಎಂಬುದು ವಿಶ್ವಾಸ.